ಹಾಯ್ ಎಲ್ಲರಿಗೂ, welcome back to my YouTube channel. So ನಾವಿವತ್ತು ಹುಣ್ಣಿಮೆ ಆದ್ದರಿಂದ ಟೆಂಪಲ್ ಹೋಗ್ತಾ ಇದ್ದೀವಿ. ಹಾಗೆ ಟ್ರೈನಲ್ಲಿ ಹೋಗಬೇಕಾದ್ರೆ ಸಾಗರದಲ್ಲಿ ಇಳಿದ ಮೇಲೆ ಗೊತ್ತಾಯಿತು ಇನ್ನೊಂದು ಫ್ಯಾಮಿಲಿ ಕೂಡ ಬಂದಿದ್ದರು. ಸೊ ಹಾಗಾಗಿ ಅವರು ಕೂಡ ಅಲ್ಲೇ ಸಿಕ್ಕಿದ್ರು. ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತೇಳಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಜೊತೇಲಿ ಎಲ್ಲರೂ ಇದ್ದಾಗಲೇ ಅಲ್ವಾ ಖುಷಿ ಹೋಗೋಕ್ಕೆ. ಸೊ ಓಕೆ ಬನ್ನಿ. ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಲಾಂಚಲ್ಲಿ ಬಸ್ಸು ಕಾರು ಕೂಡ ಎರಡೂ ಬಿಡ್ತಾ ಇರಲಿಲ್ಲ. ಯಾಕಂದರೆ ಶರಾವತಿ ನದಿಲಿ ಫುಲ್ಲು ನೀರಿನ ಪ್ರಮಾಣ ಫುಲ್ಲು ಕಡಿಮೆ ಆಗೋಗಿದೆ. ನೀವು ನೋಡ್ತಾ ಇರ್ಬೋದು ಈ ಒಂದು ವಿಡಿಯೋದಲ್ಲಿ ಫುಲ್ಲು ನೀರು ತುಂಬಾ ಕಡಿಮೆ ಇದೆ. ಹಾಗಾಗಿ ಬಸ್ಸು ಮತ್ತು ಕಾರು ವ್ಯಾನ್ ಏನೇ ಆದರೂ ಪ್ರೈವೇಟ್ ಆಗಿರ್ಬೋದು ಗೌರ್ಮೆಂಟ್ ಆಗಿರ್ಬೋದು ಯಾವುದೇ ಒಂದು ಬಸ್ ಕೂಡ ಯಾವುದನ್ನು ಕೂಡ ಬಿಡ್ತಾ ಇಲ್ಲ. ನೀವು ಅಲ್ಲಿಂದ ಬಸ್ಸಲ್ಲಿ ಬಂದು ಮತ್ತೆ ಲಾಂಚ್ ಇಳಿದ ತಕ್ಷಣ ಅಲ್ಲೊಂದು ಮಾಮೂಲಿ ನಿಮಗೆ ಯೂಶ್ವಲಿ ಗೊತ್ತಿರುತ್ತೆ, ಜೀಪ್ ಸಿಗುತ್ತೆ, ವ್ಯಾನ್ ಸಿಗುತ್ತೆ. ಹಾಗಾಗಿ ಆ ರೀತಿ ಹೋಗ್ಬೋದು ನೀವು. ಯಾಕಂದರೆ ಸ್ವಲ್ಪ ದಿವಸ ಲಾಂಚನ್ನ ನಿಲ್ಲಿಸ್ತೀನಿ ಅಂತ ಹೇಳ್ತಾಯಿದ್ರು, ಯಾಕಂದರೆ ನೀರಿನ ಪ್ರಮಾಣ ಫುಲ್ಲು ಕಡಿಮೆ ಆಗೋಗಿದೆ. ಹಾಗಾಗಿ ಈ ಒಂದು ವಿಷಯನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಹೆಚ್ಚು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೋಗಿಲ್ಲ. ಆಲ್ರೆಡಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ನಮ್ಮ ಅಪ್ಪ ಅಮ್ಮನ ಜೊತೆ ಹೋದಾಗ ಟೆಂಪಲ್ ಆಗಿರ್ಬೋದು, ಪಕ್ಕದಲ್ಲೇ ಇರುವ ಭೂತರಾಯನ ದೇವಸ್ಥಾನದ್ದು ಕೂಡ ವೀಡಿಯೋ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಆದಷ್ಟು ಬೇಗ ಆ ವೀಡಿಯೋನ ನೋಡಿ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ದೇವ್ರ ದರ್ಶನ ಕೂಡ ಎಲ್ಲ ತುಂಬಾ ಚೆನ್ನಾಗಾಯಿತು, ಅಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಜಾಸ್ತಿ ವೀಡಿಯೋಗಳನ್ನೂ ಕೂಡ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಹೊರಡೋ ಅಷ್ಟೊತ್ತಿಗೆ 2 ಗಂಟೆ 2:30 ಆಗೋಯ್ತು. ಟೆಂಪಲಿಂದ ಶಿರ್ಸಿಗೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಏನಕ್ಕೆ ಅದು ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ರೆ, ಇಲ್ಲಿಂದ ಹೊರಟಿದ್ದೆ 2 ಗಂಟೆ ಆದರೆ ನಾವು ಸಾಗರ ತಲುಪಿದ್ದೆ 4 ಗಂಟೆ 4:30 ಆಗೋಯ್ತು. ಮಿನಿಮಮ್ ಒಂದು 5 ಅವರ್ಸ್ ಆದರೂ ಬೇಕೇ ಬೇಕು. ನಾವು ಶಿರ್ಸಿಗೆ ಹೋಗಿ ಬರ್ತೀವಿ, ಅಲ್ಲಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಸುತ್ತಮುತ್ತ ಬರ್ತೀವಿ ಅಂದರೆ. ಅದಕ್ಕೆ ಅದು ಕೂಡ ಕ್ಯಾನ್ಸಲ್ ಆಯಿತು. ಯಾಕಂದರೆ ನಮ್ಮದು ನೈಟು ಟ್ರೈನು ರಿಸರ್ವೇಷನ್ ಇತ್ತು. ಅಲ್ಲಿಗೆ ನಾವು ಟ್ರೈನ್ ಕ್ಯಾಚ್ ಮಾಡೋಕ್ಕಾಗಲ್ಲ ಅಂತೇಳಿ ಆ ಪ್ಲ್ಯಾನ್ ಕೂಡ ಕ್ಯಾನ್ಸಲ್ ಆಗಿ, ಸೊ ಅವರೆಲ್ಲ ಅಲ್ಲೇ ಇದ್ದರು, ಬಸ್ ಸ್ಟ್ಯಾಂಡಲ್ಲಿದ್ದರು, ಅವರ ಫ್ರೆಂಡ್ ಜೊತೆ ಎಲ್ಲ ಇದ್ದು. ಹಾಗೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಹಸ್ಬೆಂಡು ಪಾಪು ಎಲ್ಲ ಅವ್ರ ಜೊತೆನೇ ಇದ್ದರು. ಪಾಪು ಬರಲಿಲ್ಲ, ಯಾಕಂದರೆ ಅವನು ಅವ್ರ ಅಪ್ಪನ ಜೊತೆನೇ ಇಲ್ಲೇ ಇರ್ತೀನಿ ಅಂತ ಹೇಳಿ ಉಳ್ಕೊಬಿಟ್ಟೆ. ಯಾಕಂದರೆ ಮಳೆ ಕೂಡ ತುಂಬಾ ಬರ್ತಾಯಿತ್ತು ಜಾಸ್ತಿ. ಹಾಗಾಗಿ ನನ್ನ ಪಾಪುಗೆ, ನನ್ನ ಫ್ರೆಂಡ್ ಪಾಪುಗೆ ತಿಂಡಿ ತೊಗೊಂಡು ಹೋಗ್ತಾಯಿದ್ದೆ. ಆಚೆ ಬೇರೆ ಏನಾದರೂ ತೊಗೊಳ್ಳೋಣ ಅಂದರೆ ಫುಲ್ಲು ಮಳೆ ಬರ್ತಾಯಿತ್ತು. ನೀವು ನೋಡ್ತಾಯಿದ್ರಿ ಎಷ್ಟು ಮಳೆ ಅಂದರೆ ಜಿಡಿ ಜಿಡಿ ಮಳೆ ಬರ್ತಾನೆ ಇತ್ತು. ನನಗೋಸ್ಕರ ಅವಳು ಕೂಡ ವೆಯ್ಟ್ ಮಾಡ್ತಿದ್ದೆ. ಇವಳು ಬಂದಳು ನನ್ನ ಫ್ರೆಂಡ್ ಲಕ್ಷ್ಮಿ, ನನ್ನ LKGಯಿಂದನೂ ಕೂಡ ಇವಳು ನನಗೆ ಫ್ರೆಂಡು. ಇದು ಅವ್ರ ಮನೆ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ಪೂರ್ತಿ ವೀಡಿಯೋನ ನಾನು ಸೆಂಡ್ ಮಾಡ್ತೀನಿ, ಅವಳ ಜೊತೆ ಮಾತಾಡಿರೋದು. ಹೆಚ್ಚಿಗೆ ವೀಡಿಯೋ ನಾನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವ್ರ ಹಸ್ಬೆಂಡ್ ಕೂಡ ಬಂದರು ಸ್ನ್ಯಾಕ್ಸ್ ತೊಗೊಂಡು. ಅವಳು ಟೀ ಮತ್ತು ಚಿಪ್ಸ್ ಎಲ್ಲ ಕೊಟ್ಟಿದ್ಲು. ಹಾಗೆ ಅದನ್ನು ತಿನ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬಂದ್ವಿ. ಅವ್ರ ಮಗ ಎದ್ಮೇಲೆ ಬಾ ಮಾತಾಡು ಬಾ ಅಂದರೆ ಬರ್ತಾನೆ ಇರಲಿಲ್ಲ. ಯಾಕಂದರೆ ಹೊಸಬ್ರು ನೋಡಿದ್ರೆ ಯಾವ ಮಕ್ಕಳು ಕೂಡ ಬರಲ್ಲ ಅಲ್ವಾ, ಹಾಗಾಗಿ ಇವನು ಕೂಡ ಬರ್ತಾನೆ ಇರಲಿಲ್ಲ. ಹಾಗೆ ಇದು ಅವ್ರ ಮನೆ ಮುಂದೆಗಡೆ ನೋಡಿ ಎಷ್ಟು ಕೂಲಾಗಿದೆ ವೆದರ್ ಅಂತ ಅಂದರೆ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು. ಆದರೆ ಟೈಮ್ ಇರಲಿಲ್ಲ ನನಗೆ. ಆದಷ್ಟು ಬೇಗ ಅವಳನ್ನೂ ಕೂಡ ಮಾತಾಡಿಸ್ಕೊಂಡು ಹೊರಟು ಬಂದ್ವಿ. ಸೊ ನಮ್ಮದು ಟ್ರೈನ್ ಇದ್ದಿದ್ದು 9:30ಗೆ, ಇನ್ನೂ 4 ಅವರ್ಸು ಟೈಮ್ ಇತ್ತು ನಮಗೆ. ಸೊ ಅಲ್ಲಿ ತನಕ ಏನು ಮಾಡೋದು ಅಂತ ಹೇಳಿ ಇನ್ನೊಂದು 3 ಮೆಂಬರ್ಸು ಸಿಸ್ಟರ್ಸ್ ಇದ್ದರು. ಹಾಗೆ ಇನ್ನೊಂದು ಫ್ಯಾಮಿಲಿ ಅವ್ರು ಕೂಡ ಇದ್ದರು. ಅವ್ರು ಕೂಡ ಶ್ರೀಧರ ಮಠನ ನೋಡಿರಲಿಲ್ಲ. ಇಲ್ಲೇ ನಿಯರ್ ಅಲ್ವಾ, ಬೇಗನೆ ಹೋಗಿ ಬರ್ಬೋದು ಅಂತೇಳಿ ಅವ್ರನ್ನ ನಾವು ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಅಲ್ಲೆಲ್ಲ ಬೆಟ್ಟ ಇದೆ, ಬಟ್ ಮಂಜಿಗೆ ಅಲ್ಲಿ ಏನೋ ಕಾಣಿಸ್ತಿಲ್ಲ, ಫುಲ್ಲು ಮೋಡ ಮೋಡ ಥರ ಅಂತ ಅಂದರೆ ಫುಲ್ಲು ಜಿಡಿ ಜಿಡಿ ಮಳೆ ಬರ್ತಾಯಿತ್ತು ಅಲ್ವಾ, ಹಾಗಾಗಿ ಎಲ್ಲ ಮೋಡ ಎಲ್ಲ ಫುಲ್ಲು ತುಂಬ್ಕೊಟ್ಟಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಈ ಒಂದು ಮಠಕ್ಕೆ ಅಂತೇಳಿ ಹೋಗ್ತಾಯಿದ್ದೀವಿ ಎಲ್ರೂ. ಇವ್ರದ್ದೇ ಆ್ಯನಿವರ್ಸರಿ ಇದ್ದಿದ್ದು, ಪಾಪ ಅವ್ರು ಇದೇ ಫಸ್ಟ್ ಟೈಮು ಈ ಒಂದು ಮಠಕ್ಕೆ ಬಂದಿದ್ದು. ನಾವು ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು ಶ್ರೀಧರ್ ತೀರ್ಥ ಹಾಕ್ಕೊಂಡು ಈಗ ನಾವು ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಹೋಗ್ತಾಯಿದ್ದೀವಿ. ನೀವು ನೋಡಿರ್ಬೋದು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಶ್ರೀಧರ ಮಠದ ವೀಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀವಿ. ಅದನ್ನು ಕೂಡ ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಒಂದು ಸಲ ಚೆಕ್ಔಟ್ ಮಾಡಿ. ಹಾಗೆ ನೀವು ನೋಡ್ತಾ ಇರ್ಬೋದು ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಕೂಲಾಗಿದೆ ಅಂತ ಈ ಒಂದು ಮಠ. ಸೊ ನಾನು ಜಾಸ್ತಿ ಏನು ಈ ಒಂದು ಮಠದ ವೀಡಿಯೋ ಕೂಡ ನಾನು ಮಾಡೋಕ್ಕಾಗಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಈ ಒಂದು ವೀಡಿಯೋನೂ ಕೂಡ, ಈ ಮಠದ ಒಂದು ವೀಡಿಯೋನೂ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಒಂದು ಸಲ ಚೆಕ್ಔಟ್ ಮಾಡಿ. ನೀವು ನೋಡ್ತಿದ್ದೀರ ಎಷ್ಟು ಜಿಡಿ ಜಿಡಿ ಮಳೆ ಬರ್ತಾನೆ ಇತ್ತು. ಈಗ ಟೈಮ್ ಬಂದು ಮಿನಿಮಮ್ ಒಂದು 6:30 ಆಗಿರ್ಬೋದು. ನೋಡಿ ಹೆಂಗಿದೆ ವೆದರು. ಆ ಪೂಜೆ ಕೂಡ ನಡೀತಾ ಇತ್ತು ಮಠದ ಒಳಗಡೆ. ಸೊ ಈ ಒಂದು ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೋಡಿರ್ಬೋದು ಈ ಒನ್ ಡೇ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.